ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ನಾವಿವಾಗ ಮಾಲ್ ಆಫ್ ಏಷ್ಯಾಗೆ ಹೋಗ್ತಾ ಇದ್ದೀವಿ ಅಂತ. ಆ ಕಾರ್ ಕೂಡ ಸರ್ವಿಸ್ ಆಗಿ ಬಂದಿತ್ತು. ಒಂದು ಹೊಸ ಕಾರಲ್ಲಿ ಹೋಗ್ತಾ ಇದ್ದೀವಿ ನಾವು ಅನ್ನೋ ಥರ ಫೀಲ್ ಆಗ್ತಿತ್ತು. ಆ್ಯಂಡ್ರಾಯ್ಡ್ ಸಿಸ್ಟಮ್ ಎಲ್ಲ ಹಾಕ್ಸಿದ್ದಾರೆ. ಹಾಗೆ ಸೀಟ್ ಕವರ್ ಎಲ್ಲ ಹೊಸದಾಗಿ ಹಾಕ್ಸಿರೋದ್ರಿಂದ ಒಂದು ಹೊಸ ಫೀಲಿಂಗ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ತುಂಬ ಖುಷಿಯಿಂದ ನಾವು ಹೊರಟ್ವಿ. ನನ್ನ ತಂಗಿ ಮನೆಯಿಂದ ತುಂಬ ಹತ್ರದಲ್ಲೇ ಇದೆ, ಹಂಗಾಗಿ ನಾವು ಅಲ್ಲಿಂದ ಹೊರಟಿದ್ದು. ಹೇಗಿತ್ತು ನಮ್ಮ ಎಕ್ಸ್ಪೀರಿಯನ್ಸ್, ಮಾಲ್ ಹೇಗಿದೆ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನಾವು ಮಾಲ್ಗೆ ಹೋಗಬೇಕಾದ್ರೆ ಒಂದು ಮಾಡಿದಂಥ ಮಿಸ್ಟೇಕ್ ಏನಪ್ಪ ಅಂದರೆ, ಎಲ್ಲೂ ಇದು ರೋಡ್ ಸೈಡಲ್ಲಿ ಎಲ್ಲೂ ಬೋರ್ಡ್ಗಳಾಗಿರ್ಬೋದು ಏನೂ ಹಾಕಿಲ್ಲ ಹೇಗೆ ಹೋಗಬೇಕು ಅಂದ್ಬಿಟ್ಟು. ಆ ಗೂಗಲಲ್ಲೂ ಕೂಡ ನಮಗೆ ಸರಿಯಾಗಿ ಅದು ತೋರಿಸ್ಲಿಲ್ಲ. ನೋಡ್ತಿರ್ಬೋದು ನೋಡಿ, ನಾವು ಬ್ರಿಡ್ಜ್ ಮೇಲೆ ಹೊರಟೋದ್ವಿ. ಆ ಬ್ಯಾಟ್ರಾಯನ್ಪುರ ಸರ್ಕಲ್ ಸಿಗುತ್ತೆ ದೇವನಹಳ್ಳಿಗೆ ಹೋಗೋ ರೋಡಲ್ಲಿ. ಅಲ್ಲಿ ನಾವು ಸರ್ವಿಸ್ ರೋಡಲ್ಲಿ ಹೋಗಬೇಕಿತ್ತು, ಅದು ನಮಗೆ ಗೊತ್ತಾಗಲಿಲ್ಲ. ಬ್ರಿಡ್ಜ್ ಮೇಲೆ ಹೋಗಿ 12 ಕಿಲೋಮೀಟರ್ ನಾವು ವಾಪಸ್ ಬಂದಿದ್ದಾಯಿತು. ತುಂಬಾ ಬೇಜಾರಾಯಿತು, ಆದರೆ ಏನು ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹಂಗಾಗಿ ನಾನು ಲೊಕೇಶನ್ ಬೇಕಾದರೆ ಟ್ಯಾಗ್ ಮಾಡಿರ್ತೀನಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಹೋಗ್ಬೇಕಾದ್ರೆ ಒಂದು ಸಲ ಚೆಕ್ ಮಾಡ್ಕೊಂಡು ಹೋಗಿ. ನಿಮಗೆ ಯಾರಿಗಾದರೂ ಆಲ್ರೆಡಿ ಮಾಲ್ಗೆ ಹೋಗಿರೋರಿಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹೋಗ್ತಿದ್ದಂಗೆ ಎಂಟ್ರೆನ್ಸಲ್ಲೇ ಚೆಕ್ಕಿಂಗ್ ಎಲ್ಲ ಮಾಡ್ತಾರೆ. ತುಂಬಾ ದೊಡ್ಡದಾಗಿದೆ. ನಾವು ಮೊಬೈಲಲ್ಲಿ ಕವರ್ ಮಾಡೋಕ್ಕೆ ಆಗಲ್ಲ, ಅಷ್ಟು ದೊಡ್ಡದಾಗಿದೆ ಈ ಮಾಲ್ ಅಂತಲೇ ಹೇಳ್ಬೋದು. ನಾವು 3-4 ಸಲ ಹೊರಟು ಬರೋದಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ನೋಡಲೇಬೇಕು ಅಂತ ಬಂದಿದ್ದೀವಿ. ಈಗ ನಾವು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಅದು ಎಲ್ಲಿ ಏನು ಅಂತೆಲ್ಲ ಗೊತ್ತಿರಲಿಲ್ಲ ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ. ಆದರೆ ಅಲ್ಲಿ ತುಂಬ ಜನ ಸೆಕ್ಯೂರಿಟಿ ಆಗಿರ್ಬೋದು, ತುಂಬ ಜನ ಕೆಲಸದವ್ರು ಇದ್ದಾರೆ, ಎಲ್ಲ ಕರೆಕ್ಟಾಗಿ ಗೈಡ್ ಮಾಡ್ತಾರೆ ಎಲ್ಲಿ ಹೋಗಬೇಕು ಏನು ಅಂತೆಲ್ಲ. ನೋಡ್ತಿರ್ಬೋದು ಈಗ ನೀವು ಪಾರ್ಕಿಂಗ್ಗೆ ಎಷ್ಟು ದೊಡ್ಡದಾಗಿದೆ ಅಂದ್ಬಿಟ್ಟು. ಇಲ್ಲಿ ನೀವು ಗಾಡಿನ ಪಾರ್ಕ್ ಮಾಡುವಾಗ ಒಂದು ನೋಡಬೇಕಾದಂಥ ಇಂಪಾರ್ಟೆಂಟ್ ಏನಂದರೆ, ನಾವು ಯಾವ ಇಲ್ಲಿ ಲೈನ್ಸು ಮತ್ತು ಕಾಣಿಸ್ತಿದೆಯಲ್ಲ, E10, E11, E9 ಈ ಥರ ಎಲ್ಲ ನಂಬರ್ಸೆಲ್ಲ ಹಾಕಿದಾರಲ್ಲ, ಎಲ್ಲಿ ನಾವು ಪಾರ್ಕ್ ಮಾಡಿದ್ದೀವಿ ಅಂತ ಒಂದು ಫೋಟೋಸ್ ತಕ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ನಾನೀಗ ವೀಡಿಯೋ ಮಾಡಿದ್ರಿಂದ ನಮಗೆ ವಾಪಸ್ ಬಂದಾಗ ನಮ್ಮ ಕಾರ್ನ ಹುಡ್ಕೋದಕ್ಕೆ ಈಸಿ ಆಯಿತು. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಗೊತ್ತಾಗಲ್ಲ, ಅಷ್ಟು ದೊಡ್ಡದಾಗಿದೆ ಪಾರ್ಕಿಂಗು. ಹಾಗೆ ಟೂ ವೀಲರ್ಗೆ ಬೇರೆ ಕಡೆ, ಫೋರ್ ವೀಲರ್ಗೆ ಬೇರೆ ಕಡೆ ಪಾರ್ಕಿಂಗ್ ಇದೆ. ಬನ್ನಿ ಈಗ ಮಾಲ್ ಒಳಗಡೆ ಹೋಗೋಣ. ಅಂಡರ್ಗ್ರೌಂಡಿಂದನೇ ನಾವು ಡೈರೆಕ್ಟಾಗಿ ಮಾಲ್ ಒಳಗಡೆ ಎಂಟರ್ ಆಗ್ಬೋದು ಲಿಫ್ಟ್ ಮೂಲಕ. ಅಲ್ಲಿನೇ ನಮಗೆ ಯಾವ್ಯಾವ ಫ್ಲೋರಲ್ಲಿ ಏನೇನಿದೆ ಅಂತೆಲ್ಲ ಅಲ್ಲಿ ಒಂದು ಬೋರ್ಡ್ಗಳನ್ನ ಹಾಕಿದ್ದಾರೆ. ಅದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಒಳಗಡೆ ಹೋಗ್ತಿದ್ದಾಗೆ ತುಂಬಾ ರಿಚ್ ಆಗಿದೆ ಅಂತ ಹೇಳ್ಬೋದು. ಈ ಥರ ಒಂದು ಲಕ್ಸುರಿಯಸ್ ಮಾಲು ಆ ಬೆಂಗಳೂರಲ್ಲಿ ಇದೆ ಫಸ್ಟ್ ಅಂತಲೇ ಹೇಳ್ಬೋದು. ಇದೆಲ್ಲ ನೋಡ್ತಿರೋದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು, ಆದರೆ ನೋಡೋದಕ್ಕೆ ರಿಯಲ್ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಎಲ್ಲೋ ನಾವೆಲ್ಲೋ ಬೇರೆ ದೇಶಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಯಿತು. ಆದರೆ ಮೇಯ್ನು ಈ ಮಾಲ್ನ ಅಟ್ರಾಕ್ಷನ್ ಏನಪ್ಪ ಅಂದರೆ ಈ ಥರ ಲೈಟಿಂಗ್ಸ್ಗಳು. ಎಲ್ಲ ಫ್ಲೋರಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಲೈಟಿಂಗ್ಸ್ಗಳನ್ನ ಹಾಕಿದ್ದಾರೆ. ಅದನ್ನು ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ನೋಡ್ತಿರ್ಬೋದು ಎಷ್ಟು ದೊಡ್ಡ ದೊಡ್ಡ ಲೈಟಿಂಗ್ಸ್ಗಳು ತುಂಬಾ ಡಿಫ್ರೆಂಟಾಗಿ ಹಾಕಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಫಸ್ಟ್ ಫ್ಲೋರಲ್ಲಿ ಫುಲ್ ಶಾಪಿಂಗೇನೆ ಇರೋದು. ಬಟ್ಟೆಗಳಾಗಿರ್ಬೋದು, ಹಾಗೆ ಶೂಗಳು, ತುಂಬ ಬ್ರ್ಯಾಂಡ್ಗಳೆಲ್ಲ ಇದೆ. ನನಗೆ ಅಷ್ಟೊಂದು ಗೊತ್ತಿಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳೆಲ್ಲ. ಅಲ್ಲಿ ಏನು ಕಾಣಿಸ್ತು ಅದನ್ನು ನಾನು ಶೂಟ್ ಮಾಡಿ ನಿಮಗೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಎಲ್ಲಿ ನೋಡಿದ್ರು ಲೈಟಿಂಗ್ಸು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಎಲ್ಲೋಗಿ ಎಲ್ಲಿ ಬರ್ತೀವಿ ಅಂತಲೇ ಗೊತ್ತಾಗಲ್ಲ. ಹಾಗೆ ಲಿಫ್ಟ್ಗಳು ಕೂಡ ತುಂಬಾ ಫಾಸ್ಟಾಗಿ ಹೋಗ್ತಾ ಇರುತ್ತೆ. ಫಸ್ಟ್ ಟೈಮ್ ಹೋಗೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಅಜ್ಜಿ ಕೂಡ ಸ್ವಲ್ಪ ಭಯಪಟ್ಟರು, ಮನೆಯವರು ಅವ್ರನ್ನ ಕರ್ಕೊಂಡು ಮುಂದೆ ಹೋದರು, ನಾನು ಮಕ್ಕಳನ್ನ ಕರ್ಕೊಂಡು ಹಿಂದೆ ಹೋದೆ. ಫಸ್ಟ್ ಟೈಮ್ ಹೋಗೋರಿಗೆ ಸ್ವಲ್ಪ ಭಯ ಆಗುತ್ತೆ. ಹಂಗಾಗಿ ಈಗ ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ. ಇಲ್ಲೂ ಅಷ್ಟೇ, ಇನ್ನೂ ಶಾಪ್ಗಳೆಲ್ಲ ಅಷ್ಟು ಓಪನ್ ಆಗಿಲ್ಲ. ಎಲ್ಲಿ ನಾವು ಯಾವ್ದು ನೋಡೋದು ಯಾವ್ದು ಬಿಡೋದು ಆ ಥರ ಅನ್ನಿಸ್ತಿರುತ್ತೆ. ಇಲ್ಲಿಗ ನಾವು ಅದು ಸ್ವಲ್ಪ ನೋಡ್ಕೊಂಡಾಗೆ ನೆಕ್ಸ್ಟು ಥರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾರ್ಮಲ್ ಲಿಫ್ಟನ್ನು ಯೂಸ್ ಮಾಡೋಣ ಅಂದ್ಬಿಟ್ಟು ಹೇಗಿರುತ್ತೆ ಅಂತ ಅಲ್ಲಿಗೆ ಹೋದ್ವಿ. ಇಲ್ಲಿ ನಾವು ಮಾತ್ರ ಇದ್ದಿದ್ದರಿಂದ ಸಖತ್ ಭಯ ಆಗ್ತಿತ್ತು, ಏನಾದರೂ ಲಿಫ್ಟ್ ಕೆಟ್ಟೋದ್ರೆ ಏನಪ್ಪ ಮಾಡೋದು ಅಂತ. ಆ ಥರ ಎಲ್ಲ ಏನಾಗಲಿಲ್ಲ. ಒಂದು 10 ಸೆಕೆಂಡ್ ಒಳಗಡೆ ನಾವು ನೆಕ್ಸ್ಟ್ ಫ್ಲೋರ್ಗೆ ರೀಚ್ ಆದ್ವಿ. ನಮ್ಮ ಅಜ್ಜಿ ಫುಲ್ ಗಾಬರಿ ಆಗ್ಬಿಟ್ಟಿದ್ರು. ಅವ್ರಿಗೂ ಇದೆಲ್ಲ ಫಸ್ಟ್ ಟೈಮು ನೋಡ್ತಿರೋದ್ರಿಂದ ಒಂದು ಸ್ವಲ್ಪ ಅವರಿಗೆ ಭಯ ಆಗ್ತಿತ್ತು. ಹಂಗಾಗಿ ಏನಾಗಲ್ಲ, ತುಂಬ ಜನ ಇರುತ್ತೆ, ಸೇಫ್ಟಿ ಎಲ್ಲ ಮಾಡಿರ್ತಾರೆ. ಹಂಗಾಗಿ ಹೇಳ್ಕೊಂಡು ಈಗ ನಾವು ನೆಕ್ಸ್ಟು ಮುಂದೆ ಹೋಗ್ತಾ ಇದ್ದೀವಿ. ಥರ್ಡ್ ಫ್ಲೋರಲ್ಲಿ ಫುಲ್ಲು ಫುಡ್ ಕೋರ್ಟೇ ಜಾಸ್ತಿ ಇರೋದು.
ಫುಡ್ ಲವರ್ಸ್ಗಂತೂ ನಿಮ್ಗೆ ಏನೇನು ಬೇಕೋ ಅದೆಲ್ಲ ಸಿಗುತ್ತೆ. ಈ ಯಾವ ಕಡೆ ನೋಡಿದ್ರು ಶಾಪ್ಗಳಿರುತ್ತೆ, ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಲೈಟಿಂಗ್ಸು, ಯಾವ ಕಡೆ ಹೋಗಿ ಎಲ್ಲಿ ಬರೋದು ಅಂತ ಗೊತ್ತೇ ಆಗಲ್ಲ. ನಾವು ಸುಮ್ಮನೆ ಓಡಾಡ್ತಿದ್ವಿ. ನಾನು ಮೇಯ್ನಾಗಿ ಹುಡುಕ್ತಾ ಇದ್ದಿದ್ದು ಇದು. ಅಂದರೆ ತುಂಬ ವೀಡಿಯೋಸ್ಗಳೆಲ್ಲ ನೋಡಿದ್ದೆ, ಪಾಂಡಾದು ಒಂದು ಈ ಥರ ವಾಲಿದೆ ಅಂದ್ಬಿಟ್ಟು. ಇದೇ ಕಾಣಲಿಲ್ವಲ್ಲ, ನಾವು ಯಾವ ಕಡೆಯಿಂದ ಬಂದ್ವಿ, ಒಳಗಡೆ ಬಂದಿದ್ದು ನಾವು ಎಂಟ್ರೆನ್ಸಲ್ಲಿ ಬಂದ್ವಾ, ಹಿಂದೆಯಿಂದ ಬಂದ್ವಾ, ಏನೂ ಗೊತ್ತಾಗಲಿಲ್ಲ. ಆದರೆ ನಾವು ಥರ್ಡ್ ಫ್ಲೋರ್ಗೆ ಹೋದಾಗ ಈ ಒಂದು ವ್ಯೂ ಅಲ್ಲಿಂದ ಕಾಣಿಸ್ತು. ನೋಡ್ತಿರ್ಬೋದು ನೋಡಿ, ಎಷ್ಟು ದೊಡ್ಡ ದೊಡ್ಡ ಲೈಟ್ಗಳನ್ನ ಹಾಕಿದ್ದಾರೆ. ಆದರೆ ಇದು ನಾವು ಆನ್ ಮಾಡಿರಲಿಲ್ಲ ನಾವು ಹೋಗಿದ್ದ ಟೈಮಲ್ಲಿ. ನಾವು ಹೋದಾಗ ಒಂದು 5:30 6 ಅದರೊಳಗಡೆ ಹೋಗಿದ್ವಿ. ಅವಾಗ ಇನ್ನೂ ಲೈಟ್ಸ್ನ ಆನ್ ಮಾಡಿರಲಿಲ್ಲ. ಲೈಟ್ ಆನ್ ಮಾಡಿದ್ರೆ ಅಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರೂ ಲೈಟಿಂಗ್ಸು ನೋಡ್ತಿರ್ಬೋದು. ಜನ ಸ್ವಲ್ಪ ಕಡಿಮೆ ಇದ್ದರು. ನಾವು ಸಂಡೇನೇ ಹೋಗಿದ್ದು, ಆದರೂ ಇವತ್ತು ಯಾಕೋ ಸ್ವಲ್ಪ ಜನ ಕಡಿಮೆನೇ ಇದ್ದರು. ಆದರೆ ಆಲ್ರೆಡಿ ತುಂಬ ಜನ ನೋಡಿಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಎಲ್ಲದೂ ಸ್ವಲ್ಪ ಹೆವಿ ಕಾಸ್ಟ್ಲಿನೇ ಇರುತ್ತೆ ಇಲ್ಲಿ. ಹಂಗಾಗಿ ಶಾಪಿಂಗ್ ಮಾಡೋರು ಸ್ವಲ್ಪ ಕಡಿಮೆನೇ, ಓಡಾಡ್ಕೊಂಡು ಹೋಗೋರೇ ಜಾಸ್ತಿ. ಹಂಗಾಗಿ ಆಲ್ರೆಡಿ ಒಂದು ಸಲ ನೋಡಿದ್ಮೇಲೆ ಮತ್ತೊಂದು ಸಲ ಬೇಜಾರಾಗುತ್ತೆ ಪದೇ ಪದೇ ಅದೇ ಜಾಗಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು. ಆಲ್ರೆಡಿ ತುಂಬ ಜನ ನೋಡಿರ್ಬೋದು. ನೀವು ಯಾರಾದರೂ ಆಲ್ರೆಡಿ ಈ ಮಾಲ್ನ ವಿಸಿಟ್ ಮಾಡಿದ್ದೀರಾ ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವಂತೂ ಹೋಗಿದ್ದು ಇದೇ ಫಸ್ಟ್ ಟೈಮು. ನಾವು ನ್ಯೂ ಇಯರ್ ದಿನ ಹೋಗಬೇಕು ಅಂತ ಹೊರಟ್ವಿ. ಆವಾಗ ಎಂಟ್ರೆನ್ಸ್ ಫೀಸ್ ಏನೋ 200 ರುಪೀಸ್ ಮಾಡಿದ್ದಾರೆ ಅಂತೆಲ್ಲ ನ್ಯೂಸ್ ಬಂದಿತ್ತು. ಹಂಗಾಗಿ ಅವಾಗ ಹೋಗಿರಲಿಲ್ಲ. ಆದರೆ ಇವತ್ತು ನಾವು ಯಾವುದೇ ರೀತಿ ಏನು ಎಂಟ್ರೆನ್ಸ್ ಫೀಸ್ನ ಪೇ ಮಾಡಿಲ್ಲ, ಜಸ್ಟ್ ಪಾರ್ಕಿಂಗಿಗೆ ಅಷ್ಟೇ ಪೇ ಮಾಡಬೇಕಾಗಿರೋದು. ಈಗ ಥರ್ಡ್ ಫ್ಲೋರಿಂದ ನೋಡಿ ಇಲ್ಲೊಂದು ಇವೆಂಟ್ ಕೂಡ ನಡೀತಾ ಇತ್ತು. ಅದಕ್ಕೆ ಅಂತಲೇ ಒಂದು ಸಪ್ರೇಟಾಗಿ ಜಾಗನೂ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಅಲ್ಲೂ ಕೂಡ. ಆದರೆ ಅದು ಒರ್ಜಿನಲ್ ಆಗಿ ಹಾಕೋದಕ್ಕಾಗಲ್ಲ, ಕಾಪಿರೈಟ್ ಎಲ್ಲ ಬರುತ್ತೆ. ಹಂಗಾಗಿ ತುಂಬ ಚೆನ್ನಾಗಿ ಇಂಗ್ಲೀಷಲ್ಲಿ ಹಾಡು ಹಾಡ್ತಿದ್ರು, ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅಲ್ಲಿ. ಹಾಗೆ ಅಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ. ಅಲ್ಲೊಂದು ದೊಡ್ಡ ದೊಡ್ಡ ವಾಲ್ಗಳೆಲ್ಲ ಹಾಕಿದ್ರು, ಎಲ್ಲ ಚೆನ್ನಾಗಿತ್ತು. ಅಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಒಂದು ಲೈಟಿಂಗ್ಸ್ ಇತ್ತು. ಇದನ್ನು ಕೂಡ ನಾನು ವೀಡಿಯೋದಲ್ಲಿ ನೋಡಿದ್ದೆ. ನಾನು ಡೈರೆಕ್ಟಾಗಿ ನೋಡಬೇಕು ಇದೆಲ್ಲ ಹೇಗಿರುತ್ತೆ ಅಂತ ತುಂಬ ಕ್ಯೂರಿಯಾಸಿಟಿ ಇತ್ತು. ನಿಜವಾಗ್ಲೂ ಸೆಂಟರ್ ಆಫ್ ಅಟ್ರಾಕ್ಷನ್ಸ್ ಅಂದರೆ ಲೈಟಿಂಗ್ಸ್ ಅಂತಲೇ ಹೇಳ್ಬೋದು. ಹಾಗೆ ಈಗ ಫುಡ್ ಕೋರ್ಟ್ ಕಡೆ ಬಂದಿದ್ದೀವಿ. ಥರ್ಡ್ ಫ್ಲೋರ್ ಫುಲ್ಲು ಫುಡ್ ಕೋರ್ಟೇನೆ, ಎಲ್ಲ ಥರದ್ದು ಸಿಗುತ್ತೆ. ನಾವು ಏನಾದರೂ ಟೇಸ್ಟ್ ಮಾಡೋಣ ಅಂತ ಅನ್ನಿಸ್ತು. ಮಗಳಿಗೆ ಪಿಜ್ಜಾ ಅಂದರೆ ಸಖತ್ ಇಷ್ಟ, ಹಂಗಾಗಿ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ತಗೊಂಡ್ವಿ. ನಾವು ಆರ್ಡ್ರ್ ಕೊಟ್ಟು 15 ಮಿನಿಟ್ಸ್ ವೆಯ್ಟ್ ಮಾಡಬೇಕಾಯ್ತು, ಅಂದರೆ ಜನ ಜಾಸ್ತಿ ಇದ್ದರು ಫುಡ್ ಕಡೆ. ಹಾಗಾಗಿ ಆಮೇಲೆ ಬಂತು. ಆದರೆ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟೇನು ಚೆನ್ನಾಗಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಇಂಥ ಕಡೆ ಎಲ್ಲ ಹೇಗಿದ್ರು ತಿಂತಾರೆ ಅಂದ್ಬಿಟ್ಟು ಹೀಗೆ ಮಾಡಿದ್ರೋ ಏನೋ. ಅಜ್ಜಿಗೂ ಇಷ್ಟ ಆಗಲಿಲ್ಲ, ಮನೆಯವ್ರಿಗೂ ಇಷ್ಟ ಆಗಲಿಲ್ಲ, ನನಗೂ ಇಷ್ಟ ಆಗಲಿಲ್ಲ. ನನ್ನ ಮಗಳು ಮಾತ್ರ ಇಷ್ಟಪಟ್ಟು ತಿಂದಳು. ಏನು ಅಷ್ಟು ಚೆನ್ನಾಗಿರಲಿಲ್ಲ. ನಮ್ಮೂರಲ್ಲೇ ಇನ್ನೂ ಚೆನ್ನಾಗಿರೋ ಪಿಜ್ಜಾ ಸಿಗುತ್ತೆ ಆ ಪ್ರೈಸಿಗೆ. ಇಲ್ಲೇನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ.
ಮಕ್ಳಿಗಂತೂ ಗೊತ್ತಲ್ವ, ಅವ್ರು ಇಷ್ಟಪಡೋದು ಹೇಗಿದ್ರು ಅವರಿಗೆ ಚೆನ್ನಾಗೇ ಕಾಣಿಸುತ್ತೆ. ಹೇಗೂ ನಾವು ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಒಂದು ತಗೊಂಡ್ವಿ. ನನಗೆ ಸದ್ಯಕ್ಕೆ ಸಾಕಪ್ಪ ಅಂತ ಅನ್ನಿಸ್ಬಿಡ್ತು. ಹಂಗಾಗಿ ಅಷ್ಟಕ್ಕೆ ನಾವು ಸುಮ್ಮನೆ ಆದ್ವಿ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ದುಡ್ಡು ಕೊಟ್ಬಿಟ್ಟಿದ್ದೀವಲ್ಲ ಅಂತ ತಿಂದು ಖಾಲಿ ಮಾಡಬೇಕಾಯ್ತು, ಹಂಗಾಯಿತು. ಆದರೆ ಆಂಬಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಒಂದು ರಿಫ್ರೆಶ್ ಆಗೋದಕ್ಕೆ ಒಂದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಒಂದು ಸಲ ವಿಸಿಟ್ ಮಾಡಿದ್ರೆ ಏನು ಮೋಸ ಇಲ್ಲ. ಅಂದರೆ ಸ್ವಲ್ಪ ದೂರ ಆಗ್ಬೋದು, ಆ ಗೊರಗುಂಟೆಪಾಳ್ಯದಿಂದ ಹೋದರೆ ಹತ್ರ ಆಗುತ್ತೆ. ಮೆಜೆಸ್ಟಿಕ್ಕಿಗೆ ಹೋಗ್ತೀವಿ ಅಂದರೆ ಸ್ವಲ್ಪ ದೂರ ಆಗುತ್ತೆ. ಹಾಗೆ ಅಲ್ಲಿ ಐಸ್ ಕ್ರೀಮ್ ನೋಡಿಬಿಟ್ರು ಮಕ್ಕಳು, ಅದು ಕೂಡ ಬೇಕು ಅಂದರು. ಎಲ್ಲ ಈ ಥರ ಫಸ್ಟೇ ನಾವು ಪೇ ಮಾಡಿ ಆಮೇಲೆ ತಗೋಬೇಕಾಗುತ್ತೆ. ಇದೊಂದು ಮಾತ್ರ ಚೆನ್ನಾಗಿತ್ತು ಐಸು. 30 ರುಪೀಸ್ ಒಂದು ಐಸು. ನಾನು ಎರಡು ತಗೊಂಡ್ವಿ. ಮಕ್ಳಿಗೆ ಫುಲ್ ಫುಲ್ ಕೊಡೋದು ಬೇಡ ಅಂದ್ಬಿಟ್ಟು ತಗೊಂಡು ಶೇರ್ ಮಾಡ್ಕೊಂಡ್ವಿ. ತುಂಬ ಥರದ್ದು ರೆಸ್ಟೋರೆಂಟ್ಗಳೆಲ್ಲ ಈ ಫ್ಲೋರಲ್ಲಿದೆ. ಫುಡ್ ಕೋರ್ಟಲ್ಲೇ ಜಾಸ್ತಿ ಜನ ಇದ್ದಿದ್ದು ನಾವು ನೋಡ್ದಂಗೆ. ಬೇರೆ ಕಡೆ ಎಲ್ಲ ಸ್ವಲ್ಪ ಕಡಿಮೆನೇ ಇದ್ದರು. ಹಾಗೆ ಥರ್ಡ್ ಫ್ಲೋರಲ್ಲೇ ಫನ್ ಸಿಟಿ ಅಂತ ಕೂಡ ಇದೆ. ಅಂದರೆ ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ ಒಂದು ಕಡೆ ಜಾಗ ಎಲ್ಲ ಮಾಡಿದ್ದಾರೆ. ಇಲ್ಲಿ 1100 ರುಪೀಸ್ ಕೊಟ್ಟು ಆ ಕಾರ್ಡನ್ನ ಮಾಡಿಸ್ಬೇಕಂತೆ. ಒಂದು 11 ಗೇಮ್ಸ್ನ ಆಡ್ಬೋದು. ಅಂದರೆ ಕಾರ್ಡನ್ನ ಇನ್ಸರ್ಟ್ ಮಾಡಿ ಪಾಯಿಂಟ್ಸ್ ಕಟ್ಟಾಗುತ್ತೆ ಆ ಥರ. ಲೂಲು ಮಾಲಲ್ಲಿ ಕೂಡ ಇದೇ ಥರನೇ ಇರೋದು. ಆ ಥರ ಇದೆ ಅಂತ ಹೇಳಿದ್ರು ಅಲ್ಲಿ ಕೇಳಿದಾಗ. ಸರಿ, ಸದ್ಯಕ್ಕೀಗ ನಮಗೆ ಅಷ್ಟು ಗೇಮ್ಸ್ ಎಲ್ಲ ಆಡೋ ಅಷ್ಟು ಪೇಷನ್ಸ್ ಇರಲಿಲ್ಲ. ನಾವು ಊರಿಗೆ ವಾಪಸ್ ಬರಬೇಕಿತ್ತು. ಅದ್ರಿಗೆ ಮಕ್ಕಳು ಕೇಳಬೇಕಲ್ಲ, ಇದ್ರೊಳಗಡೆ ಹೋಗ್ಬಿಟ್ರೆ ಆಚೆ ಬರೋದೇ ಕಷ್ಟ. ಹಂಗಾಗಿ ಜಸ್ಟ್ ಇವಾಗ ಸದ್ಯಕ್ಕೆ ನೋಡ್ಕೊಂಡು ಬರೋಣ ಏನೇನಿದೆ, ಇನ್ನೊಂದು ಸಲ ಯಾವಾಗಾದ್ರೂ ಬರೋಣ ಅಂದ್ಬಿಟ್ಟು ಹೇಳಿ ಕರ್ಕೊಂಬಂದ್ವಿ. ನನ್ನ ಮಗನ ಸುಮ್ಮನೆ ಕೂರಿಸಿದ್ವಿ. ಅವನು ಸ್ವಲ್ಪ ಭಯ ಪಡ್ತಾನೆ ಈ ಥರದ್ದೆಲ್ಲ. ಈಗ ಸುಮ್ಮನೆ ಕೂತಿದ್ದೀನಿ ಅಷ್ಟೇ, ಆದರೆ ಆನ್ ಮಾಡಿದಾಗ ಸಿಕ್ಕಾಪಟ್ಟೆ ಭಯ ಪಡ್ತಾನೆ. ಹಂಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ ಬೇಡ ಅಂದ್ಬಿಟ್ಟು ಜಸ್ಟ್ ನೋಡ್ಕೊಂಡು ಬಂದ್ವಿ ಅಷ್ಟೇ. ಚೆನ್ನಾಗಿದೆ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿದೆ ಗೇಮ್ಸ್ಗಳು ಅಂತ ಹೇಳ್ಬೋದು. ಲೂಲು ಮಾಲಲ್ಲೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಗೇಮ್ಸ್ ಇದೆ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಮಕ್ಕಳಿಗೂ ಕೂಡ ತುಂಬಾ ಗೇಮ್ಸ್ಗಳಿದೆ. ಎಲ್ಲಾದ್ರ ಮೇಲೂ ಒಂದೊಂದು ನಿಮಿಷನೂ ಕೂತ್ಕೊತಿರ್ಲಿಲ್ಲ, ಎಲ್ಲದನ್ನು ನೋಡಬೇಕು, ಎಲ್ಲ ಆಡಬೇಕು ಅಂತಾರೆ. ಆದರೆ ಅದು ಹೇಗೆ ಆಡೋದು ಅಂತೆಲ್ಲ ಅಷ್ಟು ಗೊತ್ತಿರಲ್ಲ ಅಲ್ಲ ಫಸ್ಟ್ ಟೈಮ್ ಹೋದಾಗ. ಹಂಗಾಗಿ ಸದ್ಯಕ್ಕೆ ಇವತ್ತಿಷ್ಟು ಸಾಕು, ನೋಡ್ಕೊಳ್ಳಿ ಏನೇನೆಲ್ಲ ಇದೆ ಅಂದ್ಬಿಟ್ಟು ಅಂತ ನೋಡಿಕೊಂಡು ಬಂದ್ವಿ. ನೋಡ್ತಿರ್ಬೋದು ಇಲ್ಲಿ ಒಂದು ಗೇಮ್ ಇತ್ತು. ಇಲ್ಲಿ ಪಕ್ಕದಲ್ಲೊಂದು TV ಹಾಕಿರ್ತಾರೆ, ಅಲ್ಲಿ ಕಾಣಿಸ್ತಿರುತ್ತೆ. ಈಗ ಅವ್ರಿಗೆ ಕಣ್ಣಿಗೆ ಕವರ್ ಮಾಡಿದಾರಲ್ಲ ಅವರು, ನಾವು ಇದ್ರೊಳಗಡೆನೇ ಹೋಗ್ತಾ ಇದ್ದೀವಿ ಏನೋ ಅನ್ನೋ ಥರ ಅವ್ರಿಗೆ ಫೀಲ್ ಆಗ್ತಾ ಇರುತ್ತೆ. ಈ ಗೇಮ್ ಒಂಥರ ಚೆನ್ನಾಗಿರುತ್ತೆ ಅಂತ ಮನೆಯವ್ರು ಹೇಳ್ತಿದ್ರು. ನಾವೇನು ಇದನ್ನು ಟ್ರೈ ಮಾಡಲಿಲ್ಲ, ಆದರೆ ಇನ್ನೊಂದು ಸಲ ಯಾವಾಗಾದರೂ ಹೋದಾಗ ಟ್ರೈ ಮಾಡಬೇಕು. ಚೆನ್ನಾಗಿರುತ್ತೆ ಒಂಥರ ಡಿಫ್ರೆಂಟಾಗಿ. ಆದರೆ ಇಲ್ಲಿ ಅವ್ರನ್ನ ಹೊರ್ಗಡೆ ನಿಂತು ನೋಡ್ತಿರ್ತಾರಲ್ಲ, ಅವರು ನಗ್ತಾ ಇರ್ತಾರೆ ನೋಡಿಬಿಟ್ಟು. ಹಾಗೆ ಈ ಒಂದು ಗೇಮ್ ಕೂಡ ಇತ್ತು. ಇದು ಮಕ್ಕಳು ಮತ್ತು ದೊಡ್ಡವರು ಇಬ್ಬರು ಕೂತ್ಕೊಂಡು ಆಡೋ ಅಂಥದ್ದು. ಇದು ಕೂಡ ಚೆನ್ನಾಗಿತ್ತು.
ತುಂಬ ಕಡೆ ಫೋಟೋಸ್ನೆಲ್ಲ ತೆಗಿಯೋದಕ್ಕೆ ಒಳ್ಳೊಳ್ಳೆ ಬ್ಯಾಕ್ಗ್ರೌಂಡ್ ಇದೆ. ಎಲ್ಲಿ ಫೋಟೋ ತೆಗೆದ್ರೂ ಸಾಕಾಗಲ್ಲ, ಎಷ್ಟು ನೋಡಿದ್ರೂ ಸಾಕಾಗಲ್ಲ ಅಂತ ಅನಿಸುತ್ತೆ. ನಮ್ಗೆ ಆಲ್ರೆಡಿ ಸುಸ್ತೇ ಆಗೋಯ್ತು, ಫುಲ್ ನಮ್ಗೆ ನೋಡೋಕ್ಕೆ ಆಗಲಿಲ್ಲ. ನಾವೀಗಾಗಲೇ ಕೆಳಗಡೆ ಬಂದ್ವಿ. ನಾನು ಆಮೇಲೆ ಅಂದ್ಕೊತಿದ್ದೆ ಎಷ್ಟೊಂದೆಲ್ಲ ಮಿಸ್ಸೇ ಮಾಡಿದ್ವಲ್ಲ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ಫುಲ್ ಸಾಕಾಗೋಯ್ತು ನಮಗೆ ಓಡಾಡೋ ಅಷ್ಟರಲ್ಲಿ. ಅಷ್ಟು ದೊಡ್ಡದಾಗಿದೆ ಈ ಮಾಲ್ ಅಂತ ಹೇಳ್ಬೋದು. ಆದರೆ ನಾನು ಇದೊಂದು ನಮ್ಮ ಹತ್ರ ಹತ್ರದಿಂದ ನೋಡಬೇಕು ಅಂತ ಅಂದ್ಬಿಟ್ಟು ಮತ್ತೆ ಹುಡ್ಕೊಂಡು ಬಂದ್ವಿ. ಇದು ಮಾಲ್ ಓಪನ್ ಆದಾಗಲೇನಿಂದನೂ ಕೂಡ ಇದು ಇದೆ, ಪಾಂಡ ವಾಲ್ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ ಇಲ್ಲಿ. 3D ಅಂತ ಲೈವಾಗಿ ನೋಡ್ತಾ ಇದ್ದೀವಿ ಅಂತಲೇ ಅನಿಸುತ್ತೆ ಇದು. 3D pictures ತುಂಬಾ ಚೆನ್ನಾಗಿತ್ತು ನೋಡಿ. ಅದು ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಪಾಂಡ ಕೈ ಕೊಡ್ತಾ ಇರೋ ಥರ ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ನಿಂತ್ಕೊಂಡು ಫೋಟೋಸ್ ಎಲ್ಲ ತಕ್ಕೊಂಡು ಅಲ್ಲಿಂದ ಮುಂದೆ ಬಂದ್ವಿ. ಇಲ್ಲಿ ಈ ಮಾಲ್ನಲ್ಲಿ ವಾಶ್ರೂಮ್ ಕೂಡ ಎಷ್ಟು ಲಕ್ಸುರಿಯಸ್ ಆಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾರಾದರೂ ಒಬ್ಬರು ಹೋಗಿ ಬಂದರೆ ಮತ್ತೆ ಅದನ್ನು ಕ್ಲೀನ್ ಮಾಡೋದಕ್ಕೆ ಅಲ್ಲಾಗಲೇ ಆ ಕೆಲಸದವ್ರು ಇರ್ತಾರೆ. ನಾವೀಗ ಮಾಲ್ನ ಹೊರಗಡೆ ಬಂದಿದ್ದೀವಿ. ಅಂದರೆ ಇದು ಬ್ಯಾಕ್ ಗೇಟ್ ಅಂತೆ, ನಮಗೂ ಕೂಡ ಗೊತ್ತಿರಲಿಲ್ಲ. ಫ್ರಂಟು ಬ್ಯಾಕಲ್ಲಿ ಎರಡು ಕಡೆನೂ ಹೆಸ್ರು ಹಾಕಿದ್ದಾರೆ, ಎರಡು ಕಡೆನೂ ಇದೇ ಥರ ಲೈಟಿಂಗ್ಸ್ ಎಲ್ಲ ಇದೆ. ಆದರೆ ಮತ್ತೆ ಫ್ರಂಟ್ಗೆ ಹೋಗೋದಕ್ಕೆ ತುಂಬಾ ದೂರ ಆಗುತ್ತೆ ಅಂದ್ಬಿಟ್ಟು ಈಗ ಬ್ಯಾಕಲ್ಲಿ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಫೌಂಟೇನ್ ಎಲ್ಲ ಇದೆ ಅಂತೆ ಎಂಟ್ರೆನ್ಸಲ್ಲಿ, ಅದು ಗೊತ್ತೇ ಇರಲಿಲ್ಲ ನನಗೆ. ಆಮೇಲೆ ಗೊತ್ತಾಯಿತು ಈ ಥರ ಎಲ್ಲ ಇದೆ ಅಂದ್ಬಿಟ್ಟು. ನಾನು ಕನ್ಫ್ಯೂಸ್ ಆಯಿತು ಸ್ವಲ್ಪ, ಎಲ್ಲಿ ಬಂದಿದ್ದೀವಿ ಏನು ಅಂತಾದರೆ ಅದು ಗೊತ್ತೇ ಆಗಲ್ಲ, ಎಲ್ಲೋಗಿ ಏನು ಬರ್ತೀವಿ ಅಂತ. ಆದರೆ ಎಲ್ಲ ಕಡೆಯೂ ತುಂಬಾ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ. ಒಂದು ಸಲ ಅಂತೂ ವಿಸಿಟ್ ಮಾಡ್ಬೋದು, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗ್ಬೋದು. ಶಾಪಿಂಗ್ ಎಲ್ಲ ಮಾಡೋದು ಸ್ವಲ್ಪ ಕಷ್ಟ, ಇಲ್ಲೆಲ್ಲ ಕಾಸ್ಟ್ಲಿನೇ ಇರುತ್ತೆ, ಗೊತ್ತಿರುತ್ತೆ ಎಲ್ಲರಿಗೂ ಕೂಡ. ನೋಡ್ತಿರ್ಬೋದು ನೋಡಿ, ಎಲ್ಲೂ ಶಾಪಿಂಗ್ ಹತ್ರ ಜನ ಕಡಿಮೆನೇ ಇದ್ದರು. ಸುಮ್ಮನೆ ಓಡಾಡೋರೇ ಜಾಸ್ತಿ. ಆದರೆ ಫುಡ್ ಕೋರ್ಟಲ್ಲಿ ಸ್ವಲ್ಪ ಜಾಸ್ತಿ ಜನ ಇದ್ದರು ಅಷ್ಟೇ.
ಚೆನ್ನಾಗಿದೆ. ನಮಗಂತೂ ಬಂದಿದ್ದು ಖುಷಿ ಆಯಿತು ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಅಂದ್ಕೊತಿದ್ವಿ ಬರಬೇಕು ಅಂತ, ಹಾಗೇ ಇರಲಿಲ್ಲ. ಫೈನಲಿ ಇವತ್ತು ಬಂದು ನೋಡಿಕೊಂಡು ಹೋದ್ವಿ. ಈ ಒಂದು ಜಾಗ ತುಂಬಾ ಇಷ್ಟ ಆಯಿತು. ಒಂದು ಆರಾಮಾಗಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ಇಂಟೀರಿಯರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸು ಅಷ್ಟೇ, ಒಳ್ಳೊಳ್ಳೆ ಲೈಟಿಂಗ್ಸ್ನೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಮತ್ತು ನಾವಿವಾಗ <coughs> ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಹೇಳಿದ್ನಲ್ಲ, ಕಾರ್ ಪಾರ್ಕ್ ಮಾಡಿರೋದು ಹುಡ್ಕೋದೇ ತುಂಬಾ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗಲ್ಲೇ ಹೋಗ್ತಾ ನಾವು ಎಲ್ಲಿ ಕಾರ್ನ ಪಾರ್ಕ್ ಮಾಡಿದ್ದೀವಿ ಅಂತ ಒಂದು ಫೋಟೋ ತಕ್ಕೊಂಡಿದ್ರೆ ಅಷ್ಟೇ ಹುಡ್ಕೋದಿಕ್ಕಾಗೋದು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅಷ್ಟು ವೆಹಿಕಲ್ಗಳಿರುತ್ತೆ ಅಲ್ಲಿ. ನೋಡ್ತಿರ್ಬೋದು ನೀವು. ನಾವು ಎಲ್ಲಿ ಪಾರ್ಕ್ ಮಾಡಿದ್ವೋ ಅಲ್ಲಿಂದ ತುಂಬ ದೂರದಲ್ಲಿ ಬಂದ್ವಿ. ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಅಂತ ಗೊತ್ತೇ ಆಗಲ್ಲ. ಅಲ್ಲಿ ಕೇಳಿದ್ರೂ ಅದು ನಮ್ಗೆ ಅರ್ಥ ಆಗಲ್ಲ, ಅವ್ರು ಹೇಳೋದು ಎಲ್ಲಿ ಹೋಗಬೇಕು ಏನು ಅಂದ್ಬಿಟ್ಟು. ಈ ಆರೆಂಜ್ ಲೈನು ನಾನು ಫೋಟೋ ವೀಡಿಯೋ ನಾನು ಓಪನ್ ಮಾಡಿ ನೋಡಿದ್ದಕ್ಕೆ ಈ ಆರೆಂಜ್ ಲೈನಲ್ಲಿ ನಮ್ಮ ಕಾರ್ ಇರೋದು ಅಂತ ಗೊತ್ತಾಯಿತು ನಮಗೆ. ಹಂಗಾಗಿ ನಾವು ಈಸಿಯಾಗಿ ಹುಡ್ಕೊಂಬರೋದಕ್ಕಾಯಿತು. ಫೈನಲಿ ನಮ್ಮ ಕಾರ್ ನಮಗೆ ಸಿಕ್ತು. ಫುಲ್ಲು ಮಾಲ್ನ ನೋಡಬೇಕು ಅಂದರೆ ಡೈರೆಕ್ಟಾಗಿ ನೀವು ಹೋಗಿ ಅಲ್ಲೇ ನೋಡಬೇಕು. ವೀಡಿಯೋದಲ್ಲಂತೂ ಅಷ್ಟು ಫುಲ್ಲು ತೋರ್ಸೋಕ್ಕೆ ತುಂಬಾ ಲೆಂತಿಯಾಗಿ ಹೋಗುತ್ತೆ ವೀಡಿಯೋ. Mallofasia ಅಂತ ಹೆಸರನ್ನು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅತಿ ದೊಡ್ಡ ಮಾಲ್ ಅಂತ ಕೂಡ ಹೆಸರು ಇದೆ. ಅದು ಸುಮ್ಮನೆ ಅಂತೂ ಇಟ್ಟಿಲ್ಲ, ಹೆಸ್ರಿಗೆ ತಕ್ಕಾಗೇ ಅತಿ ದೊಡ್ಡ ಮಾಲೇನೆ. ಪಾರ್ಕಿಂಗೇ ಇಷ್ಟು ದೊಡ್ಡದಾಗಿದೆ ಅಂದರೆ ಮಾಲಿನ ಹೇಗಿರ್ಬೋದು ಅಂತ ನೀವೇ ಅಂದಾಜು ಮಾಡ್ಕೋಬೇಕು. 13 ಎಕರೆಯಲ್ಲಿ ಇದೆ ಅಂತ ಕೂಡ ಹೇಳ್ತಾರೆ, ಅದು ಎಕ್ಸಾಕ್ಟಾಗಿ ನಂಗೆ ಗೊತ್ತಿಲ್ಲ. ವಿಡಿಯೋ ಅಂದರೆ ಇದು ಮಾಲ್ ಓಪನ್ ಆದಾಗ ವಿಡಿಯೋದಲ್ಲಿ ಒಬ್ಬರು ಹೇಳಿದರು 13 ಎಕರೆಯಲ್ಲಿ ಮಾಲಿದೆ ಅಂದ್ಬಿಟ್ಟು. ಫೈನಲಾಗಿ ನಾವು ಒಂದು 2 ಅವರ್ ಆಯಿತು ನಾವು ಅಷ್ಟು ನೋಡ್ಕೊಂಬರೋ ಅಷ್ಟರಲ್ಲೇ. ಅಲ್ಲಿಂದ ಈಗ ನಾವು ಮತ್ತೆ ನಮ್ಮ ಊರ ಕಡೆ ಹೊರಟ್ವಿ. ನೋಡಿ, ಕಾರ್ದು ಸೀಟು ಮತ್ತು ಎಲ್ಲ ಹೊಸ್ದಾಗಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಇತ್ತು. ಕಾರ್ ಕೂಡ ಚೆನ್ನಾಗಾಗಿದೆ. ಇವಾಗ ಆ್ಯಂಡ್ರಾಯ್ಡ್ ಸಿಸ್ಟಮ್ ಎಲ್ಲ ಬಂದಿರೋದ್ರಿಂದ ಅದರಲ್ಲಿ ಈಗ ನಾವು ವೀಡಿಯೋಸ್ ಕೂಡ ಎಲ್ಲ ನೋಡ್ಬೋದು. ಹಾಗೆ ಮ್ಯಾಪೆಲ್ಲ ಕೂಡ ಹಾಕ್ಕೊಂಡು ರೂಟೆಲ್ಲ ಏನಾದರೂ ಹಾಕ್ಕೊಂಡು ಹೋಗೋದಕ್ಕೂ ಕೂಡ ತುಂಬ ಚೆನ್ನಾಗಿ ಎಲ್ಪ್ ಆಗುತ್ತೆ. ಹಾಗೆ ಪಾರ್ಕಿಂಗ್ ಎಲ್ಲ ಮಾಡೋ ಟೈಮಲ್ಲಿ ಬ್ಯಾಕಲ್ಲಿ ಕ್ಯಾಮ್ರಾ ಕೂಡ ಈಗ ಹಾಕಿ ಕೊಟ್ಟಿದ್ದಾರೆ, ಅದು ತುಂಬಾ ಎಲ್ಪ್ ಆಗುತ್ತೆ ಈ ಥರ ಜಾಗಗಳಲ್ಲಿ. ಹಂಗಾಗಿ ಇವತ್ತು 2-3 ಕೆಲಸ ಆಯಿತು ಒಂದೇ ದಿನ ನಮ್ಮದು ಅಂತ ಹೇಳ್ಬೋದು. ಈಗ ನಾವು ಬ್ಯಾಕ್ ಗೇಟಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ನಾವು ಗೊರಗುಂಟೆ ಪಾಳ್ಯ ರೂಟಂದ ನಮ್ಮ ಕುಣಿಗಲ್ಗೆ ರೀಚ್ ಆದ್ವಿ. ತುಂಬಾ ಖುಷಿ ಆಯಿತು Mallofasia ಗೆ ಬಂದಿದ್ದು, ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ, ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇನ್ನೇನು ನಮ್ಮ ಕುಣಿಗಲ್ ಹತ್ರ ರೀಚ್ ಆದಾಗ ಅಲ್ಲೇ ರೋಡ್ ಸೈಡಲ್ಲಿ ವಾಟರ್ ಮೆಲನ್ ಕಾಣಿಸ್ತು. ಮಧ್ಯಾಹ್ನ ಬೆಳಿಗ್ಗೆ ಎಲ್ಲ ನಾನ್ ವೆಜ್ ತಿಂದಿದ್ರಿಂದ ಈಗ ಹೊಟ್ಟೆ ಒಂದು ಸ್ವಲ್ಪ ತಂಪು ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ಮನೆಯವರು ವಾಟರ್ ಮೆಲನ್ ತಗೊತಿದ್ದಾರೆ. ಈಗ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ಫ್ರೂಟ್ಸು, ಲಿಕ್ವಿಡ್ಸು, ಜ್ಯೂಸನ್ನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಆ ವಾಟರ್ ಮೆಲನ್ನ ತಗೊಂಡು ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.